ಹುಬ್ಬಳ್ಳಿಯ BVB ಕಾಲೇಜಿನಲ್ಲಿ ನಡೆದಿರ್ತಕ್ಕಂತಹ ಕೊಲೆ ಬಹಳಷ್ಟು ಹೇಯವಾಗಿರ್ತಕ್ಕಂಥ ಕೃತ್ಯ, ಕ್ರೂರವಾಗಿರ್ತಕ್ಕಂಥ ಕೃತ್ಯ. ನಮ್ಮ ಸಹೋದರ ನಿರಂಜನ್ ಹಿರೇಮಠರ ಕುಟುಂಬಕ್ಕೆ ಬಹಳ ಆಘಾತವನ್ನು ತಂದಿಟ್ಟಿದ್ದು, ಅದನ್ನು ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಬಾಂಧವರು ಕೂಡ ಖಂಡಿಸ್ತೇವೆ. ಮತ್ತು ಈ ಒಂದು ಘಟನೆಯನ್ನು ಗಮನಿಸಿದರೆ ಎಲ್ಲೋ ಪೊಲೀಸ್ ಇಲಾಖೆಯ ಒಂದು ವೈಫಲ್ಯ ಕಂಡು ಬರ್ತದೆ. ಈಗಾಗಲೇ ಸುತ್ತಮುತ್ತಲಿರ್ತಕ್ಕಂಥ ಕಾಲೇಜುಗಳಿಗೆ ಸೂಕ್ತ ಭದ್ರತೆಯನ್ನು ಒದಗಿಸುವುದರ ಮುಖಾಂತರ ಕಾಲೇಜಿನ ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆಯನ್ನು ಒದಗಿಸಿಕೊಡಬೇಕು ಮತ್ತು ಸುತ್ತಮುತ್ತಲೂ ಇರತಕ್ಕಂಥ ಕಾಲೇಜ್ ಸುತ್ತಮುತ್ತಲೂ ಇರತಕ್ಕಂತಹ ಮಾದಕ ದ್ರವ್ಯ ವ್ಯಸನಿಗಳಿಗೆ ಕಡಿವಾಣ ಹಾಕಬೇಕು. ಮತ್ತು ಒಂದು ಈ ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಪಡಿಸುವುದೇನೆಂದರೆ, ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ಮನವಿಯನ್ನು ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಕ್ರೂರಿ ಫಯಾಜ್ನನ್ನು ಗಲ್ಲಿಗೇರಿಸಬೇಕು ಮತ್ತು ಜಾಮೀನನ್ನು ನೀಡದೆ ಮತ್ತು ನಮ್ಮ ವಕೀಲ ಬಾಂಧವರಲ್ಲೂ ಕೂಡ ವಿನಂತಿಯನ್ನು ಮಾಡುತ್ತೇನೆ, ಇಂತಹ ಕ್ರೂರಿಗಳಿಗೆ ವಕಾಲತ್ತನ್ನು ನೀಡದೆ, ಜಾಮೀನನ್ನು ಕೊಡಿಸದೆ ಅವರ ಒಂದು ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕುವಲ್ಲಿ ತಮ್ಮ ಪಾತ್ರ ಕೂಡ ಭಾಳಷ್ಟು ಮುಖ್ಯ. ಆ ಕಾರಣಕ್ಕಾಗಿ ತಾವು ಕೂಡ ಇದಕ್ಕೆ ಬೆಂಬಲವನ್ನು ನೀಡಬೇಕು ಮತ್ತು ಖಂಡಿಸಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತೇನೆ. ಮತ್ತು ಇನ್ನೂ ಒಂದು ವಿನಂತಿ, ಯಾವುದೇ ರಾಜಕೀಯ ಪಕ್ಷಗಳು ಈ ಒಂದು ಘಟನೆಯನ್ನು ಇಟ್ಕೊಂಡು ತಮ್ಮ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಕೆಲಸವನ್ನು, ಕೀಳುಮಟ್ಟದ ರಾಜಕಾರಣವನ್ನು ಮಾಡಬಾರ್ದು. ಮತ್ತು ವೀರಶೈವ ಲಿಂಗಾಯತ ಸಮುದಾಯ ಯಾವತ್ತೂ ಕೂಡ ನಮ್ಮ ಏನು ನಿರಂಜನ ಹಿರೇಮಠರ ಕುಟುಂಬ ಇದೆ, ಆ ಕುಟುಂಬದ ಜೊತೆಗಿರ್ತದೆ. ನ್ಯಾಯ ಸಿಗುವವರೆಗೂ ಕೂಡ ನಾವೆಲ್ಲರೂ ಅವರೊಟ್ಟಿಗೆ ಇರ್ತೇವೆ ಅನ್ನುವಂಥ ಆಗ್ರಹಪೂರ್ವಕವಾಗಿರ್ತಕ್ಕಂಥ ಧೈರ್ಯವನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.